ಇಲ್ಲಪ್ಪ, ಇನ್ನಾಗೋದಿಲ್ಲ. ಇವತ್ತಿಂದ ನಾವು ವಿಡಿಯೋ ಮಾಡೋದು ಸಹಿ ಅಂತ ಲೆಕ್ಕ ಹಾಕೀನಿ ನೋಡ್ರಿ. ಯೂಟ್ಯೂಬ್ ಮಾಡೋದೆ ಎಂತಾರ ಆಗಲಿ, ತಲೆ ಮೇಲೆ ತಲೆ ಬೀಳಲಿ. ಆ ಪಕ್ಕದ ಮನೆ ಪಿಂಕಿ ಬರಕ್ಕೆ ಹೇಳಿನಿ, ಅವಳು ಇವತ್ತಿನ ತನಕ ಬಂದಿಲ್ಲ ನೋಡಿ. ಇನ್ನು ಕುತ್ಕೊಂಡ್ರೆ ಆಗೋದಿಲ್ಲಪ್ಪ, ನಾನು ವಿಡಿಯೋ ಮಾಡೋಳೆ ಸಹಿ. ಜಾಸ್ತಿ ಯಾರನ್ನ ಕಾಯಕ್ಕೆ ಹೋಗ್ಬಾರ್ದು, ಬರ್ತಾರೆ ಹೆಲ್ಪ್ ಮಾಡ್ತಾರೆ ಅಂತೆಲ್ಲ. ನಮ್ಮ ಕೆಲಸ ನಾವು ನೋಡ್ಕೋಬೇಕು, ಮಾಡಬೇಕು. ನಾನು ವಿಡಿಯೋ ಮಾಡೋಳೆ ಸಹಿ ನೋಡಿ. ನಾನು ಯೂಟ್ಯೂಬಿಗೆ ಒಂದು ಎಂತ ಹೆಸರು ಕೊಡಬೇಕಲ್ಲ, ಎಂತ ಹೆಸರು ಕೊಡೋದು? ನಂದೊಂದು ಚಾನಲ್, ನನ್ನ ಚಾನಲ್ ಹೆಸರು ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಇದನ್ನೇ. ನನ್ನ ಚಾನಲ್ ಹೆಸರು ಎಂತ ಇಡೋದು, ಎಂತ ಇಡಲಿ? ಹಾಂ, ಶಾರದಾ ಸಂತೆ. ಹೌದು ಹೌದು, ಇದೇ ಬೆಸ್ಟ್, ಶಾರದಾ ಸಂತೆ. ಶಾರದಾ ಸಂಸಾರ ಅಂತ ಕೊಡ್ಲಾ? ಸಂಸಾರ ನಂದು ಸಂತೆನೇ ಸರಿ. ಸಂಸಾರ ಅಂದರೆ ನೋಡಿ, ಒಂದು ಗಂಡ, ಒಂದು ಎರಡು ಮಕ್ಕಳು, ಅತ್ತೆ, ಇಷ್ಟಿರಬೇಕು. ನಮ್ಮದು ಕೇಳ್ತೀರಾ? ಎರಡು ದನ, ಎರಡು ಎಮ್ಮೆ, ಎರಡು ಕರು, ಎರಡು ಎತ್ತು, ಸಾಲದಂಥೇಳಿ ಎರಡು ಬೆಕ್ಕು. ನಮ್ಮ ಅತ್ತೆ ಎಲ್ಲ ಕಡಿಮೆ ಆಗಿದೆ ಅಂಥೇಳಿ ಮೊನ್ನೆ ಒಂದು ನಾಯಿ ತಂದು ಕಟ್ಕೊಂಡಾರ ನೋಡಿ. ಆನೆ ಒಂದು ತಂದಿಲ್ಲ, ನಮ್ಗೆ ಸಾಕಾಗೋದಿಲ್ಲ ಅಂಥೇಳಿ ಆನೆ ಒಂದು ತಂದಿಲ್ಲ. ನಮ್ಮದು ಸಂತೆನೇ ಸಹಿ ನೋಡಿ. ನಮ್ಗೆ ನಮ್ಮದು ಅಡುಗೆ ಮಾಡೋದೇ ಹೆಚ್ಚಾಗ್ತದೆ, ಅದ್ರ ಮಧ್ಯಕ್ಕೆ ಇದಕ್ಕೆಲ್ಲ ಅಡುಗೆ ಮಾಡಿ ಹಾಕಬೇಕು. ಶಾರದಾ ಸಂತೆ ಅಂತಲೇ ಹೆಸರು ಕೊಡೋದು ನಾನು. ಇದರಲ್ಲಿ ನೀವು ನೋಡೋಕ್ಕೆ ಎಲ್ಲ ಥರದ್ದು ವಿಡಿಯೋ ಬರ್ತದೆ, ಕಾಮಿಡಿ, ಆಮೇಲೆ ಅಡುಗೆ ವಿಡಿಯೋ, ಆಮೇಲೆ ನಾ ಎಲ್ಲಾರು ಹೋಗ್ತಿರ್ತೀನಿ ಅವಾಗ ಟ್ರಿಪ್ ಅಂತೇಳಿ, ಅದೆಲ್ಲದು ಬರ್ತದೆ ನೋಡ್ರಿ, ಆಯಿತಾ? ಅದೆಲ್ಲ ನೀವು ನೋಡಬೇಕು. ನನ್ನ ಉದ್ದೇಶ ಒಂದೇ, ಯಾರಿಗಾರು ನಾಲ್ಕು ಜನಕ್ಕೆ ಯೂಸ್ ಆಗ್ಬೇಕು ಅಂಥೇಳಿ, ಎಂಥದ್ದು ಉಪಯೋಗ ಆಗಬೇಕು ಅಂಥೇಳಿ, ಆಯಿತಾ? ಆ ಉಪಯೋಗ ಅನ್ನೋದಕ್ಕೆ ನಾನು ಅಡುಗೆ ಎಲ್ಲ ಮಾಡ್ತೀನಿ. ಇಲ್ಲೊಂದು ಸೌಂಡ್ ಮಾರ್ರೆ, ಮಾತಾಡಿದ್ದು ಕರೆಕ್ಟಾಗಿ ಕೇಳೋದಿಲ್ಲ ಅಂತ. ಒಳಗಡೆ ಎಲ್ಲ ಕುತ್ಕೊಂಡು ಮಾಡೋಣ ಅಂದರೆ ಎಲ್ಲ ಕಡೆನೂ ಆ ನಾಯಿ ಒಂದು ಬೋ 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 ಅಂತಿರ್ತದೆ. ಅದ್ರ ಮಧ್ಯಕ್ಕೆ ಅಲ್ಲಿ ಇಲ್ಲಿ ಬಸ್ ಹೋಗೋದೆಲ್ಲ ಕೇಳ್ತಿರ್ತದೆ. ಈ ವಿಷಯಕ್ಕೆ ಬರ್ತೀನಿ ತಡೀರಿ. ನಂದೇನಂದರೆ, ನನ್ನ ಚಾನಲಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಎಂಥ ಉಪಯೋಗ ಆಗಬೇಕು? ನಾನು ಅಡುಗೆ ಮಾಡಿದೆಲ್ಲ ಹಾಕ್ತೀನ, ನಿಮ್ಗೆ ಅಡುಗೆ ಬಂದಿಲ್ಲ ಅಂದರೆ ಅಡುಗೆ ಮಾಡ್ಕೊಬೋದು. ಇಲ್ಲ, ಸ್ವಲ್ಪ ಕಾಮಿಡಿ ಕಾಮಿಡಿ ಹಾಕ್ತೀನಿ, ನಿಮ್ಗೆ ನಗಾಡೋಕ್ಕೂ ಬರ್ತದೆ, ನಗಾಡ್ಬೋದು ನೀವು. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? Day without laughter is day wasted. ಕೇಳಿರಲ್ಲ ಇದನ್ನು? ಅದಕ್ಕೆ ಹೇಳಿದ್ದು ನಗಾಡ್ಬೇಕು. ನಗಾಡೋ ಅಂತ ಬಿಡಿ, ನಾನು ಹಾಕ್ತೀನಿ. ತಡೀರಲ್ಲಿ, ಮಂಚದ ಮೇಲೆ ಕುತ್ಕೊಂಡು ಮಾತಾಡೋಣ ಇನ್ನು ಉಳಿದಿದ್ದೆಲ್ಲ.
ಹಾಂ, ಈಗ ಬರೋಣ. ಈಗ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲೊಂದು ಹಕ್ಕಿ ಬರ್ತದೆ ನೋಡಿ. ಯಾವಾಗಲೂ ಅಷ್ಟೇ, ಅಲ್ಲಿ ಜಿಟ್ಟೆ ಬರೋಷ್ಟೊತ್ತಿಗೆ ಆ ಜಿಟ್ಟೆ ಬಂದು ಹೋಗ್ತದೆ ಇಲ್ಲ, ಆಮೇಲೆ ಆ ಕಡೆಯಿಂದ ಹಕ್ಕಿ ಬರೋದು. ಇದು ಯಾವಾಗಲೂ ಆಗ್ತದೆ. ನಂಗೆ ಅದಕ್ಕೆ ಇಲ್ಲಿ ಕುತ್ಕೊಂಡು ಖುಷಿ ಆಗೋದು, ನೋಡ್ತಾ ಕುತ್ಕೋಬೋದಾ. ಅದೊಂದೇ ಅಲ್ಲ, ಇನ್ನೂ ಒಂದು ಹಕ್ಕಿ ಬರ್ತದೆ, ನೋಡ್ತಾ ಇರಿ. ಯಾವಾಗಲೂ ಅಷ್ಟೇಪ್ಪ, ಇಲ್ಲೇ ಬಂದು ಕುತ್ಕೊಳ್ಳೋದು. ಇಲ್ಲೊಳ್ಳೆ ವೀಡಿಯೋ ಮಾಡೋಕೆ ಒಳ್ಳೆ ಚಂದ ಆಗ್ತದೆ ನೋಡಿ. ಅದೊಂದು ಬರ್ತದಾ, ಅದ್ರ ಜೊತೆಗೆ ಇನ್ನೊಂದು ಬರ್ತದೆ, ಮತ್ತೊಂದು ಬರ್ತದೆ ಆಯಿತಾ. ನೋಡ್ತೀರಿ ನೋಡ್ತೀರಿ ಹಂಗೆ. ನೋಡಿ ನೋಡಿ, ಇದೊಂದು ಕೆಂಪು ಹಕ್ಕಿ ಯಾವಾಗಲೂ ಅಷ್ಟಪ್ಪ, ಇದೇ ಬರೋದಿಲ್ಲ, ಬಂದು ಹೋಗ್ತಾ ಇರ್ತದೆ, ಹಿಂಗೆ ಆಟ ಆಡ್ತಿರ್ತಾವ. ಹಾಂ, ಅದಾಯ್ತಲ್ಲ. ಈಗ ನಂದು ವೀಡಿಯೋ ಬಂದ್ಬಿಟ್ಟು, ವೀಡಿಯೋದಲ್ಲಿ ಎಲ್ಲ ಇರ್ತದೆ, ಕಾಮಿಡಿ ಇರ್ತದೆ, ಆಮೇಲೆ ಅಡುಗೆ ಮಾಡೋದಿರ್ತದೆ, ಹೇಳಿದ್ನಲ್ಲ, ಅದೆಲ್ಲ ನೀವು ನೋಡ್ಕೋಬೇಕು. ನಿಮಗೆ ನೋಡೋಕ್ಕೆ ಎಂಟರ್ಟೈನ್ಮೆಂಟು ಸಿಗ್ತದೆ ರೀ, ಖುಷಿ ಆಗ್ತದೆ ಆಯಿತಾ. ನೀವೇನು ಟಿವಿ ನೋಡ್ಬೇಕಂದ್ರೆ ನಾನು ಬೆಳಿಗ್ಗೆ ಬೇಗ ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ಎಷ್ಟೊತ್ತಿಗೆ? ಒಂದು 7 ಗಂಟೆಗೆಲ್ಲ. ನೀವು 7 ಗಂಟೆ ಸುರಿಗೆಲ್ಲ ಶಾರದಾ ಸಂತೆ ಅಂತ ಹಾಕಿದರೆ ಸಾಕು, ನನ್ನ ವಿಡಿಯೋ ಬರ್ತದೆ. ಅದೇ ಹೇಳಿದ್ನಲ್ಲ, ಯಾರನ್ನ ಕಾಯ್ಕೊಂಡು ಕುತ್ಕೊಂಬಾರ್ದು. ನಾನೀಗ ಬೇರೆ ಯೂಟ್ಯೂಬ್ ಚಾನಲೆಲ್ಲ ನೋಡಿ ಹೆಂಗೆ ಯೂಟ್ಯೂಬ್ ಕ್ರಿಯೇಟ್ ಮಾಡೋದಂತೆಲ್ಲ ನೋಡಿದ್ದೀನಿ. ನಂಗೆ ಬರ್ತದೆ, ಈಗ ಸ್ವಲ್ಪ ಸ್ವಲ್ಪ ಬರ್ತದೆ. ಅದಕ್ಕೆ ಪರವಾಗಿಲ್ಲ, ನಾ ಕನ್ನಡದಲ್ಲೇ ಮಾತಾಡ್ತೀನಿ. ಕನ್ನಡ ಬರ್ತದಲ್ಲ ಎಲ್ರಿಗೂ, ಕನ್ನಡ ಬರ್ತದಲ್ಲ. ದಯವಿಟ್ಟು ಒಂಚೂರು ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಸಪೋರ್ಟ್ ಮಾಡಿ. ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ. ದಿನ ಒಂದೊಂದು ನಂಗೆ ಕೆಲವೊಂದೆಲ್ಲ ಮೋಟಿವೇಶನ್ ಎಲ್ಲ ಗೊತ್ತು, ಅದನ್ನೆಲ್ಲ ಹೇಳ್ತೀನಿ. ಜೀವನಕ್ಕೆ ಏನೇನು ಬೇಕು ಏನೇನು ಬೇಡ, ಸುಮ್ಮನೆ ಇಲ್ದಿದ್ದೆಲ್ಲ ತಲೆ ಹಾಕ್ಕೊಂಬಾರ್ದು, ಎಲ್ಲ ಹೇಳ್ತೀನಿ ನಾನು. ಹೇಳಿದ್ನೆಲ್ಲ ನೀವು ನೋಡ್ಬೋದು. ಸಾಕಾಯ್ತಾ? ನಾನು ಇನ್ನು ಯೂಟ್ಯೂಬ್ ಒಂದೇ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಸದ್ಯಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆಮೇಲೆ ಇನ್ನೊಂದು ಎಂಥದ್ದು ಒಂದು ಗಂಟೆ ಉಂಟಪ್ಪ, ಅದು ಎಂಥ ಗಂಟೆನೇನೋ, ಥೋ, ಅದು ಮರ್ತೇ ಹೋಯ್ತು ನೋಡ್ರಿ. ನೆನ್ಪಿಟ್ಕೊಂಡಿದ್ದೆ, ಅದು ನೆನ್ಪಿಟ್ಕೊಬೇಕಂತೇಳಿ. ಎಂಥದೋ ಮಾಡೋಕ್ಕೆ ಹೇಳ್ತಾರಪ್ಪ. ತಡೀರಿ, ಇನ್ನೊಂದ್ಸಲ ಯೂಟ್ಯೂಬ್ ನೋಡಿಬಿಟ್ಟು ಅದರಲ್ಲಿ ಎಂಥ ಗಂಟೆ ಉಂಟು, ಆ ಗಂಟೆಗೆ ಎಂಥದೋ ಅಂತಾರೆ, ಅದನ್ನೊಂಚೂರು ಮಾಡ್ಬೇಕಂತದ್ದು ಎಂಥದೋ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಗೊತ್ತಿರೋಷ್ಟಿಗೆ ಹಾಕಿನಿ ವಿಡಿಯೋ. ಮುಂದಿಂದೆಲ್ಲ ಬೇರೆ ವಿಡಿಯೋ ಹಾಕ್ತೀನಿ ನಾನು. ನೀವು ಇದನ್ನು ಸದ್ಯಕ್ಕೆ ಇಷ್ಟು ನೋಡಿ ಆಯಿತಾ, ನಾಳೆಯಿಂದ ಬೇರೆ ಬೇರೆ ವಿಡಿಯೋ ಎಲ್ಲ ಮಾಡಿ ಹಾಕ್ತೀನಿ. ಹಂಗಾರೆ ಬರುದಾ? ನಮಸ್ಕಾರ ಆಯಿತಾ, ಟೈಮ್ ಆಯಿತು. ವಿಡಿಯೋ ನೋಡ್ತಾ ಇರಿ. ಹಾಗೆ ನಂದು ಈ ಜ್ಯುವೆಲರಿ ಐಟಮ್ ಎಲ್ಲ ಇರ್ತಾವಲ್ಲ, ಸರ ಬಳೆ ತಗೊಂಡಿದ್ದೆಲ್ಲ, ಅದು ಕೂಡ ಹಾಕ್ತೇನೆ ಆಯಿತಾ. ಸರಿ, ಬರುದಾ? ಆಯ್ತು ಹಂಗಾರೆ. ನಮಸ್ಕಾರ ಎಲ್ರಿಗೂ.